ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಾವು ನೀವೆಲ್ಲ ನಿನ್ನಿನ ದಿವಸ ಜೀವನ 7 ಅವಸ್ಥೆಗಳ ಬಗ್ಗೆ ತಿಳ್ಕೊಂಡ್ವಿ. ಇವತ್ತಿನ ಪದ್ಯದೊಳಗೆ ನಾನು ಯಾರು ಅಂತಕ್ಕಂಥ ತಿಳುವಳಿಕೆ ನಮಗೆ ಅಗತ್ಯ ಅನ್ನುವಂಥ ಒಂದು ಪದ್ಯವನ್ನು ಇವತ್ತು ನಾವು ನೀವೆಲ್ಲ ತಿಳ್ಕೊಳ್ಳೋಣಂತ. ಆರು ನಾನೆಂದು ವಿಚಾರಿಸಿ ತಿಳಿಯೇ ಸಂಸಾರ ಸಾಗರವನ್ನುತ್ತರಿಪುದರಿದೆ ಅಂತ. ಅಂದ್ರೆ ಈ ಸಂಸಾರ ಅಂದ್ರೆ ಸಮುದ್ರ ಇದ್ದಂಗೆ ಅಂತ ಹೇಳ್ತಾರೆ. ಈ ಸಮುದ್ರವನ್ನು ಉಪಮೇಯವಾಗಿ ಉಪಮಾನವಾಗಿ ಕೊಟ್ಟಾರೆ. ಯಾಕಪ್ಪ ಅಂತಂದ್ರೆ ಈ ಜನನ ಮರಣ ರೂಪವಾಗಿರ್ತಕ್ಕಂಥ ಸಂಸಾರ ಅನಾದಿಯಾಗೈತಿ. ಇದರೊಳಗೆ ನಾ ಯಾವ ಜನ್ಮದೊಳಗೆ ಏನಾಗಿ ಹುಟ್ಟಿದ್ನಿ ಅಂತಕ್ಕಂಥ ಒಂದು ನಿರ್ಣಯವನ್ನು ಮಾಡಲಿಕ್ಕೆ ಬರ್ದಂಗಾಗೈತಿ. ಹೆಂಗಪ್ಪ ಅಂತಂದ್ರೆ ಸಮುದ್ರದ ಉದ್ದ ಆಳ ಅಗಲವನ್ನು ಹೆಂಗೆ ಅಳಿಲಿಕ್ಕೆ ಸಾಧ್ಯ ಇಲ್ಲೋ ಹಂಗೆ ಈ ಸಂಸಾರ ಅನ್ನುವಂಥದ್ದು ಊಹಿಸ್ಲಿಕ್ಕೆ ಅಸಾಧ್ಯ ಆಗೈತಿ. ಇಂಥ ಒಂದು ಸಂಸಾರ ಅಜ್ಞಾನದಿಂದ ನಮಗೆ ಬಂದೈತಿ. ಅದಕ್ಕೆ ಈ ಅಜ್ಞಾನ ಅಂತಕ್ಕಂಥದ್ದನ್ನು ಹೋಗಲಾಡಿಸಿ ನಾನು ಯಾರದೇನಿ ಅಂತಕ್ಕಂಥ ಒಂದು ತಿಳುವಳಿಕೆಯನ್ನು ನಾವು ಪಡ್ಕೋಬೇಕಾದ್ರೆ ಅದು ಜ್ಞಾನದಿಂದ ಮಾತ್ರ ಸಾಧ್ಯ ಐತಿ. ಅದಕ್ಕೆ ಅಂಥ ತನ್ನ ನಿಜ ಸ್ವರೂಪದ ಜ್ಞಾನ ಆದ್ರೆ ಈ ಜನನ ಮರಣ ರೂಪವಾಗಿರ್ತಕ್ಕಂಥ ಒಂದು ಪ್ರವಾಹವನ್ನು ದಾಟೋದು ಏನು ಅಸಾಧ್ಯ ಅಲ್ಲ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಸಂಸಾರ ಅನ್ನುವಂಥದ್ದು ಅನಾದಿಯಾಗಿದ್ದರೂ ಅಪಾರವಾಗಿದ್ದರೂ ಕೂಡ ತನ್ನ ಸ್ವಸ್ವರೂಪ ಜ್ಞಾನ ಅಂತಕ್ಕಂಥ ಒಂದು ಹಡಗದಿಂದ ಈ ಒಂದು ಸಂಸಾರ ಅಂತಕ್ಕಂಥ ಸಮುದ್ರವನ್ನು ದಾಟಾಕ ಬರ್ತತಿ ಅಂತೇಳಿ ಹೇಳ್ತಾರೆ. ಮುಂದಿನ ನುಡಿಯೊಳಗೆ ಇದಕ್ಕೆಲ್ಲ ಕಾರಣ ಆದಂಥ ಪಂಚಭೂತಗಳಾಗಲಿ, ಇದಕ್ಕೆ ಸಂಬಂಧಪಟ್ಟಂಥ 25 ತತ್ವಗಳಾಗಲಿ, ಇವು ದೃಶ್ಯವಾಗಿ ಅಂದ್ರೆ ತನ್ನೆದುರಿಗೆ ಅವು ಅರಿವಿಸಿಕೊಳ್ತಾವ. ಆದ್ದರಿಂದ ಇದು ತಾನಲ್ಲ ಅಂತೇಳಿ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ ತನುವಿದಾನಲ್ಲವಿಂದ್ರಿಯವಾನಲ್ಲವಸು ವರ್ಗ ವೆನಿಪವಾನಲ್ಲಹು ಚಿತ್ತಬುದ್ಧಿ ಮನವಲ್ಲಿಳೆವಾರಿಸಿಕಿವಾಯು ನಭವೆಂಬಿ ವೀನಿತು ನಾನಲ್ಲವೆನಗೆ ವೇದ್ಯವಾಗಿ ಅಂತ. ಅಂದ್ರೆ ಈ ದೇಹ ಅಂತಕ್ಕಂಥದ್ದು ಜನನ ಮರಣ ಅಂದ್ರೆ ಹುಟ್ಟು ಸಾವಿನ ಅಂತಕ್ಕಂಥ ಸದ್ಭಾವ ವಿಕಾರದಿಂದ ನಮಗೆ ತೋರ್ತೈತಿ. ಅದಕ್ಕೆ ಈ ದೇಹ ನಾನಲ್ಲ. ಆಮೇಲೆ ಈ ದೇಹದೊಳಗಿರ್ತಕ್ಕಂಥ 10 ಇಂದ್ರಿಯಗಳೇನದಾವು, ಇವಾದರೂ ಏನು ಮಾಡ್ತಾವು ಅಂತಂದ್ರೆ ಈ ಶರೀರಕ್ಕೆ ಸಂಬಂಧಪಟ್ಟಂಥ ರೂಪ, ರಸ, ಗಂಧ, ಘ್ರಾಣ, ಸ್ಪರ್ಶ ಅಂತಕ್ಕಂಥ ಇವು ಏನು ಕ್ಷಣಿಕ ಸುಖಗಳೇನದಾವಲ್ಲ, ಇವುಗಳ ಒಂದು ಸುಖವನ್ನು ದೇಹಕ್ಕೆ ಅವು ಕೊಡ್ತಾವು. ಆದ್ರೆ ಅಂದ್ಯ ಮಧ್ಯ ಅವಾದರೂ ಕೂಡ ಪಟುತ್ವಾದಿ ಧರ್ಮಗಳಿಂದ ಅರುಹಿಸ್ಕೊಳ್ತಾವು. ಅಂದ್ರೆ ಈ 10 ಇಂದ್ರಿಯಗಳು ಕೂಡ ನಾನಲ್ಲ ಅಂತ ಹೇಳ್ತಾರೆ. ಇನ್ನು ಈ ಶರೀರದೊಳಗಿದ್ದಂಥ ಇಂದ್ರಿಯಗಳಿಗೆ ಬಲವನ್ನು ಕೊಡ್ತಕ್ಕಂಥ ಪ್ರಾಣಾದಿ ವರ್ಗ ಏನೈತಲ್ಲ, ಅದು ಕೂಡ ನಾನಲ್ಲ. ಯಾಕಂತಂದ್ರೆ ಈ ಶರೀರಕ್ಕೆ ಆಗುವಂಥ ಹಸಿವೆ, ತೃಷೆ, ಗಮನಾಗಮನಗಳಿಂದ ಅವು ಕೂಡ ನಮಗೆ ಕಾಣ್ತಾವು, ಅವು ದೃಶ್ಯ ಆಗ್ಯಾವು. ಆದ್ದರಿಂದ ಈ ಪ್ರಾಣ ಆದ್ರೂ ನಾನಲ್ಲ ಅಂತ ಹೇಳ್ತಾರೆ. ಇನ್ನು ಅಭಿಮಾನದಿಂದ ಅಂದ್ರೆ ಈ ದೇಹನ ನಾನು ಅಂತಕ್ಕಂಥ ಅಭಿಮಾನದಿಂದ ಅಹಂಕಾರ ಮತ್ತು ಸ್ಮೃತಿಗಳಿಂದ ಚಿತ್ತ ನಿಶ್ಚಯದಿಂದ ಬುದ್ಧಿ ಮತ್ತು ಸಂಶಯಗಳನ್ನು ಮನಸ್ಸು ತಿಳ್ಕೊಳ್ಳೋದ್ರಿಂದ ಆ ಮನಸ್ಸು ಕೂಡ ನಾ ಅಲ್ಲ. ಅಲ್ಲದ ಭೂಮಿ ಮೊದಲಾದ ಆಕಾಶ ಕಡೆಯಾದ ಅಂದ್ರೆ ಈ ಪಂಚಮಹಾಭೂತಗಳು ನಮ್ಮ ಎದುರಿಗೆ ಕಾಣ್ತಾವು. ಆದ್ದರಿಂದ ಈ ಪಂಚಭೂತಗಳನ್ನು ನಾನು ಅಲ್ಲ. ಹೆಂಗಪ್ಪ ಅಂತಂದ್ರೆ ಜಗತ್ತಿಗೂ ಜಗತ್ತಿನ ವ್ಯವಹಾರಕ್ಕೂ ಸೂರ್ಯನ ಸಾಕ್ಷಿಯಾಗಿರುವಂಗ, ಸೂರ್ಯನ ಬೆಳಕ ಹೆಂಗೆ ನಮಗೆ ಜಗತ್ತಿಗೂ ಮತ್ತು ಈ ಜಗತ್ ವ್ಯವಹಾರ ನಡೆಸಲಿಕ್ಕೆ ಸಾಕ್ಷಿಯಾಗೈತಿ, ಹಂಗೆ ಈ ಕರ್ಣಾದಿ ವ್ಯವಹಾರಕ್ಕೆಲ್ಲಕ್ಕೂ ನಾನು ಸಾಕ್ಷಿ ರೂಪದಿಂದ ಅದೇನಿ ಅಂತಕ್ಕಂಥ ಒಂದು ಭಾವವನ್ನು ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಪಂಚಭೂತ ಭೌತಿಕ ಜಾತಕಗಳಿಗೆ ಕಾರಣಗಳಾದಂಥ ಗುಣ, ಹಮ್ಮು ಮೊದಲಾದ ತತ್ವಗಳು ಅವುಗಳಿಂದ ಉಂಟಾದಂಥ ಧರ್ಮ ಕರ್ಮಾದಿಗಳು ಕೂಡ ನಾ ಅಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಗುಣಹಂತೆ ಮಹದ ವಿದ್ಯಾ ಮಾಯಾ ಶಕ್ತಿಗಳೆನೆಸಲಾನಲ್ಲವರ ಧರ್ಮ ಕರ್ಮ ಗುಣವೊಂದು ನಾನಲ್ಲವಿದ ಮಹಮೆಂದು ಗಣಿಸಲಾನೆಲ್ಲ ನಗದು ದೃಶ್ಯಮಾಗಿ. ಅಂದ್ರೆ ಸತ್ವ ರಜ ತಮ ಅಂತಕ್ಕಂಥ ಈ ಮೂರು ಗುಣಗಳು ಕೂಡ ನಾನಲ್ಲ, ಮತ್ತು ಆ ಗುಣಗಳಿಗೆ ಕ್ರಮವಾಗಿರ್ತಕ್ಕಂಥ ಶಾಂತ, ಘೋರ, ಮೂಢತ್ವ ಧರ್ಮವಾಗಲಿ ಮತ್ತು ಸುಖ ದುಃಖ ಮೋಹರೂಪವಾಗಿರ್ತಕ್ಕಂಥ ಕರ್ಮಗಳಾಗಲಿ, ಇಂಥ ಗುಣಗಳು ಇವು ನಾ ಆಗೋದಿಲ್ಲ ಅಂತ ಹೇಳ್ತಾರೆ. ಹಂತೆ ಅಂದ್ರೆ ಮೂಲ ಅಹಂಕಾರವು. ಈ ಅಹಂಕಾರದಿಂದ ಏನು ಹುಟ್ಟುತ್ತಾವು ಅಂತಂದ್ರೆ ವೈಕಾರಿಕ ಅಹಂಕಾರ, ತೈಜಸ ಮತ್ತು ಭೂತಾದಿ ಅಹಂಕಾರ ಅಂತಕ್ಕಂಥ ಮೂರು ಈ ಅಹಂಕಾರಗಳು ಹುಟ್ಟುತ್ತವು. ಇವ ನಮ್ಮ ಮೂರು ಗುಣಗಳಿಗೆ ಬೀಜ ಆಗ್ಯಾವು ಅಂತೇಳಿ ಹೇಳ್ತಾರೆ. ಇನ್ನು ಅವಿದ್ಯೆ ಅಂತಂದ್ರೆ ತನ್ನನ್ನು ತಾನು ಅರಿಯದನ ಏನು ನಾವು ಅದೇವಲ್ಲ, ಅದಕ್ಕನ ಅವಿದ್ಯೆ ಅಂತ ಹೇಳ್ತಾರೆ. ಇಂಥ ಒಂದು ಅವಿದ್ಯೆ ಏನಾಗೈತಿ ಅಂದ್ರೆ ತನ್ನ ಸ್ವರೂಪಕ್ಕೆ ಮರೆ ಮಾಡೈತಿ. ಆಮೇಲೆ ಮಾಯಾಶಕ್ತಿ ಅಂತಂದ್ರೆ ಅನಿರ್ವಚನೀಯವಾಗಿ ಮತ್ತು ಭೂತ ಭೌತಿಕ ಕಾರ್ಯರೂಪ ಪ್ರಪಂಚಕ್ಕೆ ಕಾರಣವಾಗಿಯೂ ಇದ್ದಂಥ ಈ ಬ್ರಹ್ಮ ಸ್ವರೂಪನ ಇಲ್ಲ ಅಂಥೇಳಿ ಈ ಕಣ್ಣಿಗೆ ಕಾಣುವಂಥ ಈ ಭೂಮಿ ಮೊದಲಾದ ಲೋಕಗಳನ್ನು ಅದಾವು ಅಂತ ತೋರಿಸುವಂಥ ಒಂದು ಅಘಟಿತ ಘಟನಾ ಶಕ್ತಿಯುಳ್ಳದ್ದ ಆಗೈತಿ. ಈ ಸೃಷ್ಟಿ ಹೆಂಗೈತಪ್ಪ ಅಂತಂದ್ರೆ ಆವಿರ್ಭಾವ ತಿರೋಭಾವ ಮಾಡುವಂಥ ಧರ್ಮ ಉಳ್ಳದ್ದಾಗೈತಿ. ನಮಗೆ ಅವಿದ್ಯಾ ಆವರಣವನ್ನು ಉಂಟು ಮಾಡುವಂಥದ್ದು ಆಗೈತಿ. ಆದ್ದರಿಂದ ಅವಿದ್ಯೆ ಮತ್ತು ಮಾಯೆ ಇವೆರಡು ಕಪ್ಪಾಗಿರುವುದೇ ಗುಣವಾಗಿದೆ. ಅಂದ್ರೆ ಅವರು ಅದನ್ನು ಕಪ್ಪು ಅಜ್ಞಾನಕ್ಕೆ ಹೋಲಿಸ್ತಾರು. ಆದ್ರೆ ಇವು ಯಾವೂ ನಾನು ಅಲ್ಲ.
ಮತ್ತು ಇದಂ ಅಂತಕ್ಕಂಥ ವೃತ್ತಿಗೆ ತೋರುವಂಥ ಈ ನಾಮರೂಪಾತ್ಮಕವಾದಂಥ ಘಟಪಟಾದಿ ವಸ್ತುಗಳೇನದಾವಲ್ಲ, ಆ ವಸ್ತುಗಳು ಕೂಡ ನಾನಲ್ಲ. ಅಹಂ ಅಂದ್ರೆ ನಾನು ಅಂತಕ್ಕಂಥ ವೃತ್ತಿಗೆ ವಿಷಯವಾದಂಥ ದೇಹ ಮೊದಲಾದ ಅಹಂಕಾರವೇ ಏನದಾವೋ ಅವ್ಯಾವುದು ನಾನಲ್ಲ. ಆದ್ದರಿಂದ ಈ ಅಹಂ ಮತ್ತು ಇದಂ ಇವೆರಡೂ ವೃತ್ತಿನೂ ನಾನಲ್ಲ. ಅಂದ್ರೆ ನಾನು ನನ್ನದು ಅಂತಕ್ಕಂಥ ಏನು ನಮ್ಮ ಒಂದು ಗುಣ ಐತಲ್ಲ, ಸ್ವಭಾವ ಐತಲ್ಲ, ಅದು ನಾನಲ್ಲ. ಯಾಕಂದ್ರೆ ಇವೆಲ್ಲ ನನಗೆ ಎದುರಿಟ್ಟು ತೋರ್ತಾವು, ಇವು ದೃಶ್ಯಗಳಾಗಿ ಅದಾವು. ಇವುಗಳನ್ನೆಲ್ಲ ನಾ ಏನು ಮಾಡ್ತೀನಿ, ಎದುರಿಟ್ಟ ನೋಡುವಂಥ ಒಬ್ಬ ಸಾಕ್ಷಿಯಾಗಿದ್ದೇನೆ ಅಂತೇಳಿ ಈ ನುಡಿಯೊಳಗೆ ಹೇಳ್ತಾರೆ. ಮುಂದಿನ ನುಡಿಯೊಳಗೆ ಬಳಿಕ ಸೋಪಾದಿಗಳಾದಂಥ ಜೀವಾತ್ಮ ಪರಮಾತ್ಮಾದಿ ಭೇದರೂಪವಾಗಿರ್ತಕ್ಕಂಥ ದೃಕ್ಕಗಳು ನಾನಲ್ಲ, ಆದ್ರೆ ಕೇವಲ ನಿರುಪಾಧಿಕವಾಗಿರ್ತಕ್ಕಂಥ ಚೈತನ್ಯ ರೂಪನೇ ನಾನು ಅದೇನಿ ಅಂತೇಳಿ ಈ ಮುಂದಿನ ನುಡಿಯೊಳಗೆ ಅವರು ಪ್ರತಿಪಾದನೆಯನ್ನು ಮಾಡ್ತಾರೋ ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಪರಮಜೀವಾಂತರ ವಿಶ್ವ ತೈಜಸ ಪ್ರಾಜ್ಞ ತುರಿಯಾದಿ ವಿಷಯ ದೃಕ್ಕುಗಳಿವಾನಲ್ಲ ಪರತರಾನಂದೈಕರಸರೂಪ ದೃಶಿ ಮಾತ್ರ ಗುರು ಶಂಭುಲಿಂಗದ ನಿಜವೇ ತಾನಾಗಿ. ಅಖಂಡವಾಗಿರ್ತಕ್ಕಂಥ ಚೈತನ್ಯ ಸ್ವರೂಪ ಪರಮಾತ್ಮ ನಾನದೇನೆ ಅಂತೇಳಿ ಒಂದು ತೋರ್ತತಿ. ಇನ್ನು ಅವಿದ್ಯಾ ಉಪಾಧಿಯಿಂದ, ಅವಿದ್ಯೆಯಿಂದ ಅಂದ್ರೆ ಅಜ್ಞಾನದಿಂದ ನಾನು ಜೀವನ ಅದೇನಿ ಅಂತೇಳಿ ಅದೊಂದು ಬಗೆಯಾಗಿ ತೋರ್ತತಿ. ಬಳಿಕ ಆ ಒಬ್ಬನೇ ಜೀವಾತ್ಮ ಅವಸ್ಥಾತ್ರಯಗಳ ಅಭಿಮಾನ ಹಿಡ್ಕೊಂಡ ವಿಶ್ವ, ತೈಜಸ, ಪ್ರಾಜ್ಞ ಅಂತಕ್ಕಂಥ ಮೂರು ವಿಧವಾಗಿ ಕಾಣಿಸ್ಕೊಳ್ತಾನು. ಆಮೇಲೆ ಅವಸ್ಥಾತ್ರಯ ಸಾಕ್ಷಿ ಬಿಂಬಭೂತ ತುರಿಯಾತ್ಮ ಪ್ರತ್ಯಗಾತ್ಮನೆಂದು ಹೇಳಿಸ್ಕೊಳ್ತಾನು. ಈ ರೀತಿ ಜಾಗ್ರತ್, ಸ್ವಪ್ನ, ಸುಸುಪ್ತಿ, ತೂರ್ಯ ಅಂತಕ್ಕಂಥ ಈ ನಾಲ್ಕು ಅವಸ್ಥೆಯೊಳಗೆ ತೋರುವಂಥ ನಾಲ್ಕು ವಿಷಯಗಳಾಗಲಿ, ಆ ನಾಲ್ಕು ದೃಕ್ಕಗಳಾಗಲಿ ನಾನಲ್ಲ.
ಇವೆಲ್ಲವನ್ನು ಮೀರಿ ಆನಂದೈಕ್ಯರಸವಾಗಿರ್ತಕ್ಕಂಥ ನಿರುಪಾಧಿಕ ಕೇವಲ ಶುದ್ಧ ಚೈತನ್ಯ ರೂಪ ದೃಶಿ ರೂಪನೇ ನಾ ಅದೇನಿ. ಈ ದೃಶಿ ರೂಪವೇ ಏನಪ್ಪ ಅಂತಂದ್ರೆ ಗುರು ಶಂಭುಲಿಂಗದ ನಿಜ ಸ್ವರೂಪವಾಗಿ ಐತಿ. ಇಂಥ ಒಂದು ಗುರು ಶಂಭುಲಿಂಗದ ನಿಜವೇ ತಾನಾಗಿ ಅದೇನಿ, ಅದಕ್ಕೆ ನಾನು ಬೇರೆ ಆಗಿಲ್ಲ ಅಂತೇಳಿ ತಿಳ್ಕೊಳ್ಳೋದ್ರಿಂದ ಈ ಸಂಸಾರ ಅಂತಕ್ಕಂಥ ಸಾಗರವನ್ನು ದಾಟೋದ್ರೊಳಗೆ ಯಾವುದೋ ಒಂದು ಆಶ್ಚರ್ಯ ಇಲ್ಲ, ಯಾವುದೇ ಅಡೆತಡೆ ಇಲ್ಲ. ಅಂತಂದ್ರೆ ನಾನಾರು ಅಂತಕ್ಕಂಥ ಒಂದು ವಿಷಯವನ್ನು ನಾವು ನಮ್ಮ ಕಣ್ಣೀರಿಗೆ ಕಾಣುವಂಥ ಎಲ್ಲ ದೃಶ್ಯಗಳನ್ನು ಅಲ್ಲಗಳೆದು ಸಾಕ್ಷಿಕನಾಗಿರ್ತಕ್ಕಂಥ ಯಾವ ಆ ಪರಮಾತ್ಮನ ಸ್ವರೂಪನ ನಾನು ಅದೀನಿ ಅಂತೇಳಿ ತಿಳ್ಕೊಂಡ್ರೆ ಈ ಸಂಸಾರ ಒಂದು ಸಾಗರವನ್ನು ದಾಟೋದ್ರೊಳಗೆ ಯಾವುದ ಆಶ್ಚರ್ಯ ಇಲ್ಲ ಅಂತೇಳಿ ಈ ಒಂದು ಪದ್ಯದೊಳಗೆ ಆ ಯಾವ ನಿಜಗುಣ ಶಿವಯೋಗಿಗಳು ಹೇಳ್ತಾರೋ ಅಂತೇಳಿ ಐತಿ. ಇನ್ನು ಮುಂದಿನ ಪದ್ಯ ವಿಸ್ತಾರವಾಗಿರೋದ್ರಿಂದ ಅದರ ಎರಡು ನುಡಿಗಳನ್ನು ಮಾತ್ರ ಇವತ್ತು ನಾವು ನೋಡೋಣಂತ. ಅದು ಯಾವುದು ಅಂತಂದ್ರೆ, ಈ ಒಂದು ಪದ್ಯದೊಳಗೆ ನಾನು ಯಾರು ಅಂತಕ್ಕಂಥ ನೀವು ತಿಳ್ಕೊಂಡಿವಲ್ಲ, ನೀವು ಏನು ತಿಳ್ಕೊಂಡಿರಿ, ನಾನು ಯಾರು ಅಂತಂದ್ರೆ ಏನಂತ ತಿಳ್ಕೊಂಡಿರಿ ಅನ್ನುವಂಥದ್ದನ್ನು ನನಗೆ ಹೇಳ್ರಿ ಅಂತೇಳಿ ಈ ಒಂದು ಪದ್ಯದೊಳಗೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಪ್ರಶ್ನೆ ಮಾಡ್ತಾ ಅವರು ಅದಕ್ಕೆ ಕೊನೆಗೆ ಉತ್ತರವನ್ನು ಕೊಟ್ಟಾರ. ಆ ಒಂದು ಪದ್ಯದ ಒಂದೆರಡು ನುಡಿಗಳನ್ನು ಇವತ್ತಿನ ಪ್ರವಚನದೊಳಗೆ ಕೇಳೋಣಂತ. ನಾವರಿದೆವೆಂಬರಿದೆವೆಂಬಿರಿ ನಿಜವನದು ನಿಮ್ಮ ಭಾವನೆಗೆ ಬಂದ ಪರಿಯನ್ನು ಪೇಳಿರಿ ಅಂತ. ಅಂದ್ರೆ ನಾವು ನಮ್ಮ ನಿಜವನ್ನು ಅರ್ತೀವಿ ಅಂತೇಳಿ ಹೆಂಗೆ ನಿಶ್ಚಯವಾಗಿ ಹೇಳ್ತಿರಲ್ಲ, ಅದಕ್ಕೆ ನಿಮಗೆ ಯಾವುದು ಅನುಭವಕ್ಕೆ ಬಂದೈತೋ ಅದನ್ನು ಹೇಳ್ರಿ. ನಾನು ನಿಮ್ಮೆಲ್ಲರನ್ನೂ ಕುರಿತ ಒಂದೇ ಒಂದು ಪ್ರಶ್ನೆ ಮಾಡ್ತೀನಿ, ಅದರೊಳಗೆ ನಿಮಗೆ ಯಾವುದು ಸರಿ ಅನ್ನಿಸ್ತತಿ ಅನ್ನುವಂಥದ್ದನ್ನು ನನಗೆ ತಿಳಿಸ್ರಿ. ಕೊನೆಗೆ ನಾನು ನಿಮಗೆ ಸರಿಯಾದ ಉತ್ತರವನ್ನು ಹೇಳ್ತೀನಿ ಅಂತೇಳಿ ತಿಳ್ಕೊಂಡ ಯಾವ ಶ್ರೀ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ.
ಬಳಿಕ ಒಂದನೇ ನುಡಿಯೊಳಗೆ ತ್ವಂ ಪದದಾರ್ಥರೂಪ ಜೀವನ ವಿಚಾರವನ್ನು ಮಾಡುತ್ತಾ ಭ್ರಾಂತರಾದಂಥ ಚಾರ್ವಾಕಾದಿ ಮತಾಂತರವಾದಿಗಳನ್ನು ಕುರಿತು ಪ್ರಶ್ನೆ ಮಾಡ್ತಾರೆ. ಏನಂತ ಮಾಡ್ತಾರು ಅಂತಂದ್ರೆ, ದೇಹದಿರುವಿನೊಳು ಸೂಜಿಗವೆನಿಸುವುದು ನಿಜವೋ, ದೇಹದೊಳಗಾಡಿ ನೋಡುವುದು ನಿಜವೋ, ದೇಹಕರನಾಳಿಗಾಧಾರವಾದಸು ನಿಜವೋ, ದೇಹಾಭಿಮಾನಿಯ ಮನವೇ ನಿಜವೋ ಅಂತೇಳಿ ಪ್ರಶ್ನೆಯನ್ನು ಮಾಡ್ತಾರೆ. ಅಂದ್ರೆ ಇಲ್ಲೇ ಒಬ್ಬೊಬ್ಬರ ಅಭಿಮತವನ್ನು ಹೇಳ್ತಾರೆ. ಏನಪ್ಪ ಅಂತಂದ್ರೆ, ಈ ಮನುಷ್ಯನನ್ನು, ಈ ದೇಹವನ್ನು ಈ ದೇಹದಲ್ಲಿರ್ತಕ್ಕಂಥ ಆ ಒಂದು ಸಾಕ್ಷಿ ರೂಪವಾಗಿರ್ತಕ್ಕಂಥ ಆತ್ಮನಿಗೆ 5 ಕೋಶಗಳು ಮುಚ್ಕೊಂಡಾವು, ಅವು ಏನು ಮಾಡ್ತಾವು ಅನ್ನುವಂಥದ್ದನ್ನು ಹೇಳ್ತಾರೆ. ಮೊದಲನೇದಾಗಿ ಈ ದೇಹವೇ ಆತ್ಮ ಅಂತಕ್ಕಂಥ ಒಬ್ಬ ವ್ಯಕ್ತಿ ಮುಂದೆ ಬಂದು ಹೇಳ್ತಾನು, ಎಲೆ ಅಡಿಕೆ ಸುಣ್ಣ ಕೂಡಿಸಿದ್ರೆ ಅದರೊಳಗೆ ಹೊಸದಾಗಿ ಕೆಂಪನ್ನುವಂಥ ಒಂದು ಬಣ್ಣ, ಒಂದು ರಸ ಹೆಂಗೆ ಕಾಣ್ತೈತೋ ಹಂಗೆ ಈ ಪಂಚಮಹಾಭೂತಗಳ ತತ್ವಗಳು ಕೂಡೋದ್ರಿಂದ ದೇಹದೊಳಗೆ ಒಂದು ನೂತನವಾಗಿರ್ತಕ್ಕಂಥ ಮತ್ತು ಆಶ್ಚರ್ಯಕರವಾಗಿರ್ತಕ್ಕಂಥ ಚೈತನ್ಯ ತೋರ್ತತಿ. ಇಂಥ ಸೂಜಿಗವಾದಂಥ ಒಂದು ಚೈತನ್ಯದಿಂದ ಕೂಡಿದಂತಹ ದೇಹವೇ ನಾ ಅದೇನಿ, ಈ ದೇಹವನ್ನು ಬಿಟ್ಟ ಬೇರೆ ಅಸ್ತಿತ್ವ ಇಲ್ಲ, ಅದಕ್ಕೆ ಈ ದೇಹವೇ ನಾನು ಅಂತೇಳಿ ಯಾರು ಈ ಚಾರ್ವಾಕ ಪಂಡಿತ ಹೇಳ್ತಾನು. ಇನ್ನು ಎರಡನೇ ನುಡಿಯೊಳಗೆ ಇಂದ್ರಿಯ ಆತ್ಮ ಅಂತಕ್ಕಂಥ ಏನು ಹೇಳ್ತಾನು ಅಂತಂದ್ರೆ, ಈ ಚಾರ್ವಾಕರಲ್ಲಿ ಕುಶಲ ಬುದ್ಧಿ ಉಳ್ಳಂಥ ಕೆಲವರು ದೇಹವು ನಾನಲ್ಲ, ನಾನು ನುಡಿತೀನಿ, ನಾನು ನೋಡ್ತೀನಿ ಹೀಗೆ ಅನ್ನೋದ್ರಿಂದ ಇಂದ್ರಿಯಗಳ ನಾದೇನಿ, ಅದಕ್ಕೆ ಇಂದ್ರಿಯಗಳ ಆತ್ಮ ಅಂತೇಳಿ ಹೇಳುವಂಥ ಒಂದು ನುಡಿಯನ್ನು ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಈ ದೇಹದೊಳಗೆ ಇಂದ್ರಿಯಗಳಿರಲಿಲ್ಲ ಅಂತಂದ್ರೆ ದೇಹ ಏನು ಮಾಡ್ತತಿ ಅಂತ ಅನ್ನೋದ್ರ ಸಲುವಾಗಿ ಹೇಳ್ತಾರೆ. ನಾನು ನುಡಿತೀನಿ, ನಾನು ನೋಡ್ತೀನಿ, ನಾನು ಕೇಳ್ತೀನಿ, ನಾ ಹೆಂಗದೇನೆ ಅನ್ನೋದನ್ನು ನಾನು ಪ್ರತಿಬಿಂಬ ರೂಪವಾಗಿ ನೋಡ್ತೀನಿ ಅನ್ನುವಂಥ ಇಂದ್ರಿಯಗಳೇನದಾವಲ್ಲ, ಆ ಇಂದ್ರಿಯಗಳ ಆತ್ಮ ಅಂತೇಳಿ ಆ ಒಬ್ಬ ಮತವಾದಿ ಹೇಳ್ತಾನೆ. ಮುಂದೆ ಪ್ರಾಣವೇ ಆತ್ಮ ಅಂತಕ್ಕಂಥ ಒಬ್ಬ ಪಂಡಿತ ಹೇಳ್ತಾನು. ಏನು ಹೇಳ್ತಾನು ಅಂತಂದ್ರೆ ಆ ಇಂದ್ರಿಯಗಳು ಆತ್ಮ ಅಲ್ಲ ಅಂತ ಹೇಳ್ತಾನೆ. ಯಾಕಂದ್ರೆ ಪ್ರಾಣವ ಆತ್ಮ ಆಗೈತಿ, ಈ ಶರೀರದೊಳಗಿದ್ದಂಥ ಪ್ರಾಣವ ಆತ್ಮ ಆಗೈತಿ. ಯಾಕಂತಂದ್ರೆ ದೇಹ ಮತ್ತು ಇಂದ್ರಿಯಾದಿಗಳು ತಮ್ಮ ವ್ಯವಹಾರಗಳನ್ನು ಮಾಡಬೇಕಾದ್ರೆ ಆ ಪ್ರಾಣವಾಯುವಿನ ಸಹಾಯ ಬೇಕಾಕತಿ. ಅದಕ್ಕೆ ಪ್ರಾಣದ ಪ್ರೇರಣೆ ಇಲ್ಲದ ಈ ದೇಹದ ಇಂದ್ರಿಯಗಳ ಯಾವುದೇ ವ್ಯವಹಾರ ನಡೆಯುವುದಿಲ್ಲ. ಇವೆಲ್ಲಕ್ಕೂ ಪ್ರಾಣನ ಮುಖ್ಯ ಆಧಾರ ಆಗೈತಿ. ಪ್ರಾಣ ಇದ್ರೆ ದೇಹದ ಇಂದ್ರಿಯಗಳು ಕೆಲಸ ಮಾಡ್ತಾವು. ಅಕಸ್ಮಾತ್ ಪ್ರಾಣ ಹೋತು ಅಂತಂದ್ರೆ ಇಂದ್ರಿಯಗಳನ್ನು ಅಲ್ಲೇ ಸತ್ತೊಕ್ಕವು. ಅದಕ್ಕೆ ಪ್ರಾಣನ ಆತ್ಮ ಅಂತೇಳಿ ನಾನು ಸಿದ್ಧವಾಗಿ ಹೇಳ್ತೀನಿ ಅಂತೇಳಿ ತನ್ನ ಅಭಿಪ್ರಾಯವನ್ನು ಅವ ಹೇಳ್ತಾನೆ. ಇನ್ನು ಕೆಲವರು ಮನಸ್ಸೇ ಆತ್ಮ ಅಂತಕ್ಕಂಥ ಕೆಲವು ಜನ ಏನು ಹೇಳ್ತಾರೋ ಅಂತಂದ್ರೆ, ನೀ ಹೇಳುವಂಥ ಪ್ರಾಣ ಜಡ ಆಗೈತಿ, ಅದಕ್ಕೆ ಜ್ಞಾನ ಇಲ್ಲ. ಹೆಂಗಪ್ಪ ಅಂತಂದ್ರೆ ಕಂಬಾರನ ಚಿಲ್ಮಿಯೊಳಗೆ ಇಟ್ಟಂಥ ಕಬ್ಬಿಣ ಆ ತಿದಿಯಿಂದ ಬಂದಂಥ ವಾಯುವಿನಿಂದ ಆ ಒಂದು ಬೆಂಕಿಯೊಳಗೆ ಆ ಕಬ್ಬಿಣ ಹೆಂಗೆ ಕರಗಕ್ಕೆ ಹೊಕ್ಕೈತಲ್ಲ, ಹಂಗೆ ನಿನ್ನ ಪ್ರಾಣ ಆದ್ರೂ ಜಡ ಆಗೈತಿ. ಅದಕ್ಕೆ ಅದು ಪ್ರಾಣ ಅಂತಕ್ಕಂಥದ್ದು ಆತ್ಮ ಅಲ್ಲ, ಮನಸ್ಸ ಆತ್ಮ ಆಗೈತಿ. ಯಾಕಂದ್ರೆ ಮನಸ್ಸ ಸಂಕಲ್ಪ ವಿಕಲ್ಪ ಮೂಲಕವಾಗಿ ಎಲ್ಲ ವ್ಯವಹಾರ ಮಾಡೋದ್ರಿಂದ ಅದು ನಡಿತೈತಿ. ಅದಕ್ಕೆ ಮನಸ್ಸನ್ನೋದ ಅರಿವು ಉಳ್ಳದ್ದಾಗೈತಿ. ಮತ್ತು ಏನು ಹೇಳ್ತಾರೋ ಅಂತಂದ್ರೆ, ಮನ ಏವ ಮನುಷ್ಯನಾಂ ಕಾರಣಂ ಬಂಧ ಮೋಕ್ಷಯೋ ಅಂತೇಳಿ ಶ್ರುತಿ ಪ್ರಮಾಣ ಐತಿ. ಆದ್ದರಿಂದ ಮನಸ್ಸ ಆತ್ಮ ಅಂತೇಳಿ ಅವ ಹೇಳ್ತಾನೆ ಅನ್ನುವಲ್ಲಿಗೆ ಇನ್ನೂ ಈ ಪದ್ಯದ ಮೂರ್ನಾಲ್ಕು ನುಡಿಗಳದಾವ. ಇಲ್ಲಿ ವಿಸ್ತಾರವಾಗಿ ಭಾಳ ವೇಳೆ ತಗೊಳ್ಳೋದ್ರಿಂದ ಉಳಿದಂಥ ಪದ್ಯವನ್ನು ನಾಳೆ ನಾವು ನೀವೆಲ್ಲ ನೋಡೋಣಂತ, ವಿಚಾರ ಮಾಡೋಣಂತೇಳಿ ತಿಳ್ಕೊಂಡು ಹೇಳುವಲ್ಲಿಗೆ ಇವತ್ತಿನ ಒಂದು ಪ್ರವಚನವನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಮಂಗಲಂ, ಜೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.